ತದನಂತರ ಅಡ್ಡೂರಿನ ದರ್ಗಕ್ಕೆ ಹೋಗಿ ಅಲ್ಲಿ ಆಶೀರ್ವಾದವನ್ನು ಪಡೆದು, ತದನಂತರ ಇನೋಳಿ ಸೋಮನಾಥೇಶ್ವರ ದೇವಸ್ಥಾನಕ್ಕೆ ಹೋಗಿ, ನನ್ನ ಮನೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಶೀರ್ವಾದವನ್ನು ಪಡೆದು, ತದನಂತರ ನನ್ನ ತಾಯಿಯ ಮನೆಗೆ ಹೋಗಿ ಅಲ್ಲಿ ನೆಲೆದಂತಹ ದೈವಗಳಿಗೆ ನನ್ನ ಪ್ರಾರ್ಥನೆಯನ್ನು ಅರ್ಪಿಸಿ, ತದನಂತರ ಗೋಮಾತೆಗೆ ಪೂಜೆ ಮಾಡುವ ಮುಖಾಂತರ ಗೋಕರ್ಣನಾಥ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಲ್ಲಿ ಗೋಕರ್ಣನಾಥನ ಆಶೀರ್ವಾದವನ್ನು ಪಡೆದು ಕೇಂದ್ರ ಜುಮ್ಮಾ ಮಸೀದಿಗೆ ಭೇಟಿ ನೀಡಿ ಅಲ್ಲಿ ಗುರುಗಳಿಂದ ದುವಾವನ್ನು ಪಡೆದು, ತದನಂತರ ರೊಸಾರಿಯೋ ರೊಸಾರಿಯೋ ಕೆಥೀಡ್ರಲ್ಲಿಗೆ ಹೋಗಿ ರೆವರೆಂಡ್ ರೆಕ್ಟರ್ ಜೆ ಬಿ ಕ್ರಾಸ್ತರ್ ಅವರ ಆಶೀರ್ವಾದವನ್ನು ಪಡೆದು, ತದನಂತರ
ಅವು ನಂಗೆ ಬೇಜಾರಾಪುಣಂದು ಪನ್ಪುನತ್ತ.
ಟೈಮ್ ಪಾಸ್ ಆవుತು.
ಮೊಟ್ಟ ಮೊದಲಿಗೆ
ಡ್ರೈ ಚಿಲ್ಲಿ ಮಸಾಲ ರೊಟ್ಟಿ ಮಾಡುವ ವಿಧಾನ: ಮಿಕ್ಸಿ ಜಾರ್ಗೆ ಬ್ಯಾಡಗಿ ಮೆಣಸಿನಕಾಯಿ, ತೆಂಗಿನಕಾಯಿ ತುರಿ, ಹುರಿಗಡಲೆ ಹಾಕಿ ಗ್ರೈಂಡ್ ಮಾಡಿ, ನೀರು ಸೇರಿಸಿ ರುಬ್ಬಿಕೊಳ್ಳಿ.
ತದನಂತರ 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 ತದನಂತರ
ಒಂದು ಬೌಲ್ಗೆ ಅಕ್ಕಿ ಹಿಟ್ಟು, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಉಪ್ಪು, ರುಬ್ಬಿದ ಮಸಾಲ, ಎಣ್ಣೆ ಹಾಕಿ ಕಲಸಿ.
ತದನಂತರ
ಎಣ್ಣೆ ಹಾಕಿದ ತವಾದ ಮೇಲೆ ತಟ್ಟಿ.
ತದನಂತರ
ಓ ದಾದಾ ಮಾರ್ಯ, ಇನ್ನಿಲ್ಲ ಸೋತನೇನಾ?
ಸೋತು ನೋಡಿ ಎಂಗ್ಲೆಗ್ ಅಭ್ಯಾಸ ಅದು ಹೋತುಂಡೆ. ಒಂದ್ಸರ್ತಿ ಸೋತ ಮುರಾಣಿ ಸಿ ಎಸ್ ಕೆ ಎದುರು, ತದನಂತರ ಬಾಂಬೆ ಎದುರು ಸೋಪ ಇತ್ತ, ತದನಂತರ ಹೈದರಾಬಾದ್ ಎದುರು ಸೋಪ, ತದನಂತರ ಪಂಜಾಬ್ ಎದುರು ಸೋಪ, ತದನಂತರ ಡೆಲ್ಲಿ ಉಂಟು, ಡೆಲ್ಲಿ ಎದುರು ಸೋಪ, ತದನಂತರ ಪಂಜಾಬ್ ಉಂಟು, ರಾಜಸ್ಥಾನ ಉಂಟು, ತದನಂತರ ಕೆ ಕೆ ಆರ್ ಉಂಟು. ಈ ಸೋತಿನ ಇಟ್ಟಿದ್ದ ಜಾಲಿ ವೈಟ್ಲೆಜ್ಜಿ.
ನಮ್ಮೆ ಓ ತದನಂತರ ಖಾಲಿ ಸೋಪುನೇನಾ, ವಿನ್ನಾರೆಜ್ಜ?
ವಿನ್ನರ್ ಉಂಡು, ವಿನ್ನರ್ ಉಂಡಪ್ಪ, ವಿನ್ನರ್ ಉಂಡು. ಲಾಸ್ಟ್ ಲಾಸ್ಟ್ ಲೀಗ್ ನಾಲ್ ಮ್ಯಾಚ್ ಉಂಡು, ಅದಕ್ಕೆ ಪೋತಾ ವಿನ್ನ ಆರ್ ಸಿ ಬಿ ಮುಂಡಾ ಮುಚ್ಚ ಬಿಡ್ಪೋಡ್.